ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ವಿಜಯಾಂಬಿಕಾ ಪಾಲಿನ ದುಸ್ವಪ್ನವಾಗ್ತಿದ್ದಾರೆ ಶ್ರಾವಣಿ, ಪೃಥ್ವಿ ಹಾಗೆ ನಂದಿನಿ. ಹಾಗಿದ್ರೆ ವೀರು ಅವರ ಮುಂದೆ ಅಕ್ಕನ ನಿಜ ರೂಪ ಏನು ಅನ್ನೋ ಸತ್ಯ ಬಟ್ಟ ಬಯಲಾಯ್ತಾ? ಮನೆಗೆ ಎಂಟ್ರಿ ಕೊಟ್ರ ಪೃಥ್ವಿ ನಂದಿನಿ, ಹಾಗೆ ಜೊತೆಯಾಗಿ ಬಂದ ಪೃಥ್ವಿ ನಂದಿನಿಯನ್ನ ನೋಡಿ ವೀರು ಅವರು ಶಾಕ್ ಆದ್ರ. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಎಲ್ಲಿ ಸುಬ್ಬು ಶ್ರಾವಣಿ ಮನಸ್ಸಾರಿ ಪ್ರೀತಿ ಮಾಡ್ತಿರೋ ವಿಶ್ವ ಪರಸ್ಪರ ಇಬ್ಬರಿಗೂ ಕೂಡ ಗೊತ್ತಾಗಿದೆ. ಇಲ್ಲಿ ವೀರು ಪ್ರಪೋಸ್ ಮಾಡ್ತಿದ್ದಾಗ ನಿಜಕ್ಕೂ ಕೂಡ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ ಅನ್ನೋ ರೀತಿಯಲ್ಲಿ ಶ್ರಾವಣಿ ಕುಣಿದು ಕುಪ್ಪಳಿಸ್ತಾಳೆ. ಇದರ ನಡುವೆ ವಿಜಯಾಂಬಿಕಾ ಶ್ರಾವಣಿ ಸುಬ್ಬುನ ದೂರ ಮಾಡಬೇಕು ಅಂತ ಹೇಳಿ ಅಟ್ಯಾಕ್ ಮಾಡಿಸ್ತಾರೆ. ಆದ್ರೆ ವಿಜಯಾಂಬಿಕಾನ ಇಲ್ಲಿ ಶ್ರಾವಣಿ ಸುಬ್ಬುನ ಒಂದು ರೀತಿಯಲ್ಲಿ ಒಂದ್ ಮಾಡಿದ್ರು ಅಂತ ಹೇಳ್ಬೋದು. ಇಲ್ಲಿ ಸುಬ್ಬು ತನ್ನ ಪ್ರೀತಿಯನ್ನ ಹೇಳ್ಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ರು. ಆದ್ರೆ ಯಾವ ಒಂದು ಕ್ಷಣ ವಿಜಯಾಂಬಿಕಾ ಅವ್ರ ಮೇಲೆ ಅಟ್ಯಾಕ್ ಮಾಡಿಸಿದ್ರು, ಉಸಿರು ಹೋಗೋದ್ರ ಒಳಗಡೆ ಪ್ರಪೋಸ್ ಮಾಡಿ ಬಿಡ್ಬೇಕು ಅಂತ ಡಿಸೈಡ್ ಮಾಡಿದಂತ ಸುಬ್ಬು ಕೊನೆಗೂ ಶ್ರಾವಣಿಯ ಮುಂದೆ ತನ್ನ ಪ್ರೀತಿಯನ್ನ ಹೇಳ್ಕೊಳ್ಳೋದ್ರಲ್ಲಿ ಯಶಸ್ಸನ್ನ ಸಾಧಿಸೇ ಬಿಡ್ತಾರೆ. ಕೊನೆಗೂ ತನ್ನ ಪ್ರೀತಿಯನ್ನ ಹೇಳ್ಕೊಂಡಂತ ಸುಬ್ಬುವನ್ನ ನೋಡಿದೆ ನಿಜಕ್ಕೂ ಕೂಡ ಇಲ್ಲಿ ಶ್ರಾವಣಿ ಒಂದ್ ಕಡೆ ಸಂಕಟ ಪಡ್ಬೇಕು, ಒಂದ್ ಕಡೆ ಖುಷಿ ಪಡ್ಬೇಕು ಗೊತ್ತಾಗ್ತಿಲ್ಲ. Because ಇಲ್ಲಿ ಸುಬ್ಬುವಿನ ಪ್ರಾಣ ಅಪಾಯದಲ್ಲಿದೆ. ಆದ್ರೂ ಕೂಡ ಇಲ್ಲಿ ತನ್ನ ಪ್ರೀತಿ ಸಿಕ್ತು ಅನ್ನೋ ಒಂದು ಖುಷಿಯಲ್ಲಿ ಆ ಜೊತೆಗೆ ಇಲ್ಲಿ ಸುಬ್ಬುವನ್ನ ಹಾಸ್ಪಿಟಲ್ ಸೇರಿಸ್ತಾರೆ. Because ಸುಬ್ಬುನೇ ಆ ಒಂದು ಪ್ರೀತಿಯ ಒಂದು ಗತ್ತಿನಲ್ಲಿ ಎಲ್ಲಾ ರೌಡಿಗಳಿಗೂ ಕೂಡ ಹಿಗ್ಗಾಮುಗ್ಗ ಬಾರಿಸ್ತಾನೆ. ಕೊನೆಗೂ ಹಾಸ್ಪಿಟಲ್ ಸೇರಿದಂತ ಸುಬ್ಬು ಹುಷಾರಾಗಿ ಬರ್ತಾರೆ. ಇದರ ನಡುವೆ ಇದಕ್ಕೆ ಕಾರಣ ವಿಜಯಾಂಬಿಕಾ ಅನ್ನೋ ಸತ್ಯ ಇನ್ನೂ ಕೂಡ ಬಟ್ಟ ಬಯಲಾಗಿಲ್ಲ. ಖಂಡಿತವಾಗ್ಲೂ ಆಗದಿದ್ರೆ ಖಂಡಿತ ಇಲ್ಲಿ ಶ್ರಾವಣಿ ವಿಜಯಾಂಬಿಕಾ ಪಾಲಿಗೆ ರಾಕ್ಷಸಿ ಆಗ್ತಾ ಇದ್ಲು ಅಂತ ಹೇಳ್ಬೋದು. ಬಟ್ ಆದ್ರೂ ಕೂಡ ಒಂದು ಸಣ್ಣ ಅನುಮಾನ ಇದ್ದೇ ಇದೆ. ಇತ್ತ ಕಡೆ ಸಾವಿತ್ರಿಯ ಬದುಕು ನಿಜಕ್ಕೂ ಕೂಡ ಹೇಳೋಕ್ಕಾಗೋದಿಲ್ಲ ಅಂತ ಒಂದು ದುಸ್ಥಿತಿಯಲ್ಲಿದೆ ಅಂತ ಹೇಳ್ಬೋದು. ಮದನ್ನೇನೋ ಮದ್ವೆ ಮಾಡಿಸಿದ್ರು ಮದನ್ ಜೊತೆ ಸಾವಿತ್ರಿಯನ್ನ ಶ್ರಾವಣಿ ಸುಬ್ಬು. ಆದ್ರೆ ಇಲ್ಲಿ ನಿಜಕ್ಕೂ ಕೂಡ ಮದನ್ನ ಸಾವಿತ್ರಿಯನ್ನ ಚೆನ್ನಾಗಿ ನೋಡ್ಕೋತಿದ್ದಾನ ಅನ್ಕೊಂಡ್ರೆ ಖಂಡಿತ ಇಲ್ಲ. ಆಕೆಗೆ ನರಕ ದರ್ಶನನೇ ಮಾಡಿಸ್ತಿದ್ದಾರೆ. ಈ ಕಡೆ ಸಾವಿತ್ರಿ ಮದುವೆ ಏನು ಆದ್ವು, ಆದ್ರೆ ನಿಜಕ್ಕೂ ಗಂಡನ ಪ್ರೀತಿ ಸಿಗದೆ ನೆಮ್ಮದಿ ಇಲ್ಲದೆ ಒದ್ದಾಡ್ತಿದ್ದಾಳೆ. ಈ ಕಡೆ ಮದನ ಏನು ಹೋಗ್ಬಿಟ್ಟು ಸುಬ್ಬು ಮತ್ತೆ ಶ್ರಾವಣಿಗೆ ಹೇಳ್ತೀಯ, ನಾನು ಹೊಡೆದೆ ಬೈದ್ರೆ, ಆದ್ರೆ ನಾನು ಹೊಡೆಯೋದು ಬೈಯೋದು ಮಾಡೋದೇ ಇಲ್ವಾ, ಮಾನಸಿಕವಾಗಿ ನಿನ್ನ ಹೇಗೆ ಚಿತ್ರಹಿಂಸೆ ಮಾಡಬೇಕು ಅನ್ನೋದು ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಇಲ್ಲಿ ಸಾವಿತ್ರಿಗೆ ಕಾಟ ಕೊಡ್ತಿದ್ದಾರೆ. ಇಲ್ಲಿ ಮದನ್ ಮಾಡ್ತಕ್ಕಂಥ ಆ ಒಂದು ವಿಷಯಗಳು ಯಾವ್ದನ್ನ ಕೂಡ ಸಾವಿತ್ರಿಗೆ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಹೆಂಡತಿ ಜೊತೆ ಇಟ್ಕೊಂಡು ಮತ್ತೊಂದು ಹುಡುಗಿ ಜೊತೆ ಮಾತಾಡೋದು, ಹಾಗೆ ಹೀಗೆ ಅಂತ ಹೇಳೋದು, ಆಕೆ ಜೊತೆ ಇದ್ದು ಬರೋದು, ಅದು ಎಲ್ಲವನ್ನ ಕೂಡ ಬಂದು ಸಾವಿತ್ರಿ ಹತ್ರ ಹೇಳ್ಕೊಡೋದು, ಇದು ಎಲ್ಲವನ್ನ ಕೂಡ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ ಸಾವಿತ್ರಿಗೆ. ಸಾವಿತ್ರಿ ಕೈ ಮುಗ್ದು ಅಂಗಲಾಚು ಕೇಳ್ಕೊತಿದ್ದಾಳೆ. ಆದ್ರೂ ಕೂಡ ಇಲ್ಲಿ ಮದನ್ ಸಾವಿತ್ರಿಗೆ ಕಾಟ ಕೊಡ್ಸು ಕೊಡೋದನ್ನ ನಿಲ್ಲಿಸ್ತಾ ಇಲ್ಲ. ಹೋಗ್ಬಿಟ್ಟು ಈ ವಿಷಯನ ಯಾರ ಹತ್ರನಾರು ಹೇಳ್ಕೊಳಕ್ಕಾಗತ್ತಾ? ಖಂಡಿತ ಈ ಒಂದು ವಿಷಯಗಳನ್ನ ನೀನು ಯಾರ ಹತ್ರ ಕೂಡ ಹೇಳ್ಕೊಳಕ್ಕಾಗೋದಿಲ್ಲ ಅಂತ ಹೇಳಿ ಇಲ್ಲಿ ಸಾವಿತ್ರಿಯನ್ನ ಮಾನಸಿಕವಾಗಿ ಹಿಂಸಿಸ್ತಿದ್ದಾರೆ ಮದನ್ ಅಂತಾನೆ ಹೇಳ್ಬೋದು. ಅತ್ತ ಕಡೆ ವಿಜಯಾಂಬಿಕಾ ಹೇಗಾದ್ರೂ ಮಾಡಿ ಶ್ರವಣ್ ಮತ್ತೆ ಶ್ರಾವಣಿ ಮತ್ತೆ ಸುಬ್ಬುನ ದೂರ ಮಾಡಬೇಕು ಅಂತ ಅನ್ಕೊಂಡು ಸಾಕಷ್ಟು ರೀತಿಯ ಪ್ಲಾನ್ ಮಾಡ್ತಾ ಇದ್ರು. ಅಲ್ಲಿ ಶ್ರಾವಣಿ ಮತ್ತೆ ಸುಬ್ಬು ಮತ್ತಷ್ಟು ಮತ್ತಷ್ಟು ಹತ್ರ ಆಗ್ತಿದ್ದಾರೆ. ಇತ್ತ ಕಡೆ ಪೃಥ್ವಿ ಅವರು ವಿಜಯಾಂಬಿಕಾ ಕಪಿಮುಷ್ಟಿಯಿಂದ ತಪ್ಪಿಸ್ಕೊಂಡಿದ್ದಾರೆ. ಈ ಕಡೆ ಪೃಥ್ವಿಯನ್ನ ಹೇಗಾದ್ರೂ ಮಾಡಿ ಹುಡುಕ್ಬೇಕು ಅಂತ ಹೇಳಿ ವಿಜಯಾಂಬಿಕಾ ಕೂಡ ರೌಡಿಗಳನ್ನ ಬಿಟ್ಟಿದ್ದಾರೆ. ಆ ರೌಡಿಗಳಿಂದ ಪೃಥ್ವಿ ಅವರು ತಪ್ಪಿಸ್ಕೋತಾರೆ. ತಪ್ಪಿಸ್ಕೊಂಡಿದ್ದೆ ಇಲ್ಲಿ ಪದ್ದು ಅವ್ರಿಗೆ ಕಾಲ್ ಮಾಡ್ತಾರೆ. ಪದ್ಮನಾಭ ಅವ್ರಿಗೆ ಕಾಲ್ ಮಾಡಿದ್ದೆ ಇಲ್ಲಿ ನಾನು ಪೃಥ್ವಿ, ನಾನು ಅವರಿಂದ ತಪ್ಪಿಸ್ಕೊಂಡಿದ್ದೀನಿ, ಹಿಂದೆ ರೌಡಿಗಳು ಬರ್ತಿದ್ದಾರೆ ಅಂತ ಹೇಳಿದಾಗ ಪದ್ಮನಾಭ ಅವರು ಪೃಥ್ವಿಯನ್ನ ಎಚ್ಚರಿಸ್ತಾರೆ. ಅದರ ನಡುವೆ ನಾನು ಕೂಡ ಬರ್ತೀನಿ ಅಂತ ಹೇಳಿ ಮನೆಯಿಂದ ಹೊರಟು ಇಲ್ಲಿ ಪೃಥ್ವಿಯನ್ನ ಕಾಪಾಡ್ತಾರೆ. ಈ ಕಡೆ ರೌಡಿಗಳು ಬಂದದ್ದೇ ಪೃಥ್ವಿಯನ್ನ ಕಾಪಾಡ್ದಂತ ಪದ್ಮನಾಭ ಅವರ ಮೇಲೆ ಹರಿಹಾಯ್ದು ಹೌಹಾರಿದ್ರೆ ಎಲ್ರಿಗೂ ಕೂಡ ಹಿಗ್ಗಾಮುಗ್ಗ ಬಾರಿಸ್ತಾರೆ. ಹಿಗ್ಗಾಮುಗ್ಗ ಬಾರಿಸೋದ್ರ ಮುಖಾಂತರ ರೌಡಿಗಳನ್ನ ಯಾರು ಬಿಟ್ಟಿದ್ದು ಅನ್ನೋ ವಿಷಯ ಕೂಡ ಅವ್ರಿಗೆ ಗೊತ್ತಾಗತ್ತೆ. ಅಲ್ಲಿ ಸೆಲ್ಫಿ ಕ್ಯಾಮ್ರಾದಲ್ಲಿ ಇರ್ತಕ್ಕಂತಹ ಆ ಒಂದು ವಿಜಯಾಂಬಿಕಾ ಪಾಲಿಗೆ ನಿಜಕ್ಕೂ ಕೂಡ ಯಮರೂಪಿ ಆಗ್ತಿದ್ದಾರೆ ಪದ್ಮನಾಭ ಅವರು. ನನಗೆ ಗೊತ್ತದೆ ಇದನ್ನೆಲ್ಲ ಯಾರು ಮಾಡಿಸಿದ್ದು ಅಂತ, ನಿನ್ನ ಮುಖವಾಡ ಇನ್ನು ಸ್ವಲ್ಪ ದಿನದಲ್ಲಷ್ಟೇ ಬಟಾ ಬಯಲಾಗತ್ತೆ, ಇನ್ ಮುಂದೆ ನಿನ್ನ ಆಟ ನಡೆಯುವುದಿಲ್ಲ, ಅಸಲಿ ಗೇಮ್ ಶುರುವಾಯ್ತು ಅಂತ ಹೇಳಿ ಪದ್ಮನಾಭ ಅವರು ವಿಜಯಾಂಬಿಕಾಗೆ ನಿಜಕ್ಕೂ ಕೂಡ ಬೆಂಡತ್ತಿ ಬೆವರಿಳಿಸ್ತಾರೆ. ಈ ಕಡೆ ವಿಜಯಾಂಬಿಕಾಗೆ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಪೃಥ್ವಿ ಕೂಡ ಕೈ ತಪ್ಪು ಹೋಗಿದ್ದಾರೆ. ಏನಾದ್ರೂ ಪೃಥ್ವಿ ಬಂದು ಎಲ್ಲಾ ಸತ್ಯ ಹೇಳಿದ್ರೆ ನಿಜಕ್ಕೂ ನನ್ನ ಆಟ ಇನ್ ಮುಂದೆ ನಡೆಯುವುದಿಲ್ಲ ಅನ್ನೋದು ವಿಜಯಾಂಬಿಕಾಗೆ ತುಂಬಾ ಚೆನ್ನಾಗಿ ಗೊತ್ತದೆ. ಇತ್ತ ಕಡೆ ಶ್ರಾವಣಿಗೆ ಹೇಗಾದ್ರೂ ಮಾಡಿ ಆಕೆಯ ಮನಸ್ಥಿತಿಯನ್ನ ಸರಿಪಡಿಸ್ಬೇಕು ಅಂತ ಸುಬ್ಬು ಅನ್ಕೋತಿದ್ದಾರೆ. Because Shravani ಇಲ್ಲಿ ತುಂಬಾ ಅಂದ್ರೆ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾಳೆ. ಅದಕ್ಕೆ ಕಾರಣ ಅಪ್ಪ ಅಮ್ಮ. ಅಮ್ಮನ ಕೂಡ ನೋಡಿ ಬೆಳಿಲಿಲ್ಲ. ಅಪ್ಪ ಅಂತೂ ಚಿಕ್ಕದ್ರಿಂದ ಮಗಳು ಅಂತ ಒಪ್ಲಿಲ್ಲ, ಪ್ರೀತಿಯನ್ನ ತೋರಿಸ್ಲಿಲ್ಲ. ಅಪ್ಪ ಇವತ್ತು ನನ್ನ ಮಗಳು ಅನ್ಬೋದು, ನಾಳೆ ಅನ್ಬೋದು ಅನ್ನುವಂಥ ಮನಸ್ಥಿತಿಯಲ್ಲೇ ಕಾಲ ಕಳೆದಂಥ ಶ್ರಾವಣಿಗೆ ನಿಜಕ್ಕೂ ಕೂಡ ಆ ಒಂದು ಎಮೋಷನ್ಸ್ ಕಾಡ್ತದೆ. ಅದೇ ವಿಷಯವನ್ನ ಆಕೆ ಸುಬ್ಬು ಹತ್ರ ಕೂಡ ಹೇಳ್ಕೊತಾಳೆ. ಅಪ್ಪ ಅಂತೂ ಇಲ್ಲ, ಅಪ್ಪನ ಅಮ್ಮ ಅಂತೂ ಇಲ್ಲ, ಅಪ್ಪನಾದ್ರೂ ನನ್ನ ಒಪ್ಕೊಬೋದು, ಆ ಮನೆಯಲ್ಲಿ ಖಂಡಿತ ಒಪ್ಕೋತಾರೆ ಅಂತ ಅನ್ಕೊಂಡಿದ್ದೆ, ಅದು ಸಾಧ್ಯ ಆಗಿಲ್ಲ. ಅಪ್ಪನಾದ್ರೂ ನನ್ನ ಒಪ್ಕೊಂಡು ಮಗಳೇ ಅಂತ ಕರೆದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ನನಗೂ ಅಪ್ಪ ಇದ್ದಾರೆ ಅಂತ, ನನ್ನವರು ಇದ್ದಾರೆ ಅಂತ ಖುಷಿ ಆಗುತ್ತೆ ಅಂತ ಶ್ರಾವಣಿ ಹೇಳ್ತಿರ್ತಾಳೆ. ಅದೇ ಟೈಮಲ್ಲಿ ಅಲ್ಲಿ ವೀರು ಅವರ ತಮ್ಮ ಕೂಡ ವೀರು ಅವ್ರ ಜೊತೆ ಮಾತನಾಡ್ತಿದ್ದಾರೆ, ವೀರು ಅವರು ಕೂಡ್ತಿದ್ದಾರೆ. ಅದೇ ಒಂದು ಸಂದರ್ಭದಲ್ಲಿ ಅವ್ರ ತಮ್ಮ ಮಾತಾಡ್ತಾ, ನೋಡೋಣ ನೀನ್ ಮಾಡ್ತಿರೋದು ನಿನ್ಗೆ ಸರಿ ಅಂತ ಅನ್ನಿಸ್ತದೆ, ಇಲ್ಲಿ ಯಾಕೆ ಶ್ರಾವಣಿಯನ್ನ ನೀನು ಮಗಳು ಅಂತ ಒಪ್ಕೊಳ್ದೆ ಇರ್ಬೋದು, ಆದ್ರೆ ಅವಳು ಈ ಮನೆ ಮಗಳೇ ಅಲ್ವಾ, ನಿಜಕ್ಕೂ ಅಮ್ಮನ ಪ್ರೀತಿ ಕೂಡ ಸಿಕ್ಕಿಲ್ಲ, ಅಪ್ಪನ ಪ್ರೀತಿ ಕೂಡ ಸಿಕ್ಕಿಲ್ಲ ಅಂದ್ರೆ ಅವಳ ಮನಸ್ಥಿತಿಗೆ ಹೇಗಾಗ್ಬೋದು, ನೀನಾದ್ರೂ ನಾನು ಅವಳ ಜೊತೆ ಇದ್ದೀನಿ ಅಂತ ಅನ್ ಹೇಳಿದ್ರೆ ಖಂಡಿತ ಆಕೆ ಮನಸ್ಥಿತಿಗೂ ಕೂಡ ಒಂದೇ ರೀತಿಯ ಸಮಾಧಾನ ಸಿಗುತ್ತಲ್ವಾ ಅಂತ ಹೇಳಿ ಬರ್ತಾರೆ. ಏನ್ರಿ ಇದು, ಭಾವಂಗೆ ಆ ವಿಷಯ ಮಾತಾಡೋದು ಇಷ್ಟ ಇಲ್ಲ ಅಂತ ಗೊತ್ತಿದ್ದು ಯಾಕೆ ರೀತಿ ಮಾತಾಡಿದ್ರಿ ಅವ್ರ ಹತ್ರ ಅಂತ ವಂದನ ಕೇಳಿದಾಗ ಖಂಡಿತವಾಗ್ಲೂ ಇದೇ ಸಂದರ್ಭ ಅಂತ ಅನ್ನಿಸ್ತು. ಖಂಡಿತವಾಗ್ಲೂ ಅಣ್ಣಂಗೆ ಯಾಕೆ ಶ್ರಾವಣಿನ ತನ್ನ ಮಗಳು ಅಂತ ಒಪ್ಕೊಳ್ಳೋಕೆ ಆಗ್ತಿಲ್ಲ ಅಂತ ನಿಜಕ್ಕೂ ಕೂಡ ನನ್ಗೆ ಅರ್ಥ ಆಗ್ತಿಲ್ಲ. ಶ್ರಾವಣಿನೇ ಅವ್ರ ಮಗಳು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆದರೆ ಪರಿಸ್ಥಿತಿ, ಸಮಯ ಅಣ್ಣನ ಸತ್ಯವನ್ನ ಒಪ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಿಲ್ಲ. ಆದರೆ ಇವತ್ತು ಕುಡ್ದಿರೋದ್ರಿಂದ ಖಂಡಿತವಾಗ್ಲೂ ಅಣ್ಣಂಗೆ ನನ್ನ ಮಾತು ಅರ್ಥ ಆಗಿದೆ ಅಂತ ಅನ್ಕೋತೀನಿ ಅಂತಿದ್ದಾಗೇನೆ ಈ ಕಡೆ ವೀರು ಅವರು ಶ್ರಾವಣಿಗೆ ಕಾಲ್ ಮಾಡ್ತಾರೆ. ಶ್ರಾವಣಿಗೆ ಕಾಲ್ ಮಾಡಿದ್ದೆ, ಏನಮ್ಮ ಶ್ರಾವಣಿ ಹೇಗಿದ್ಯಾ, ಚೆನ್ನಾಗಿದ್ಯಾ, ನಾನು ನಿನ್ನ ಜೊತೆ ಇದ್ದೀನಿ, ಖಂಡಿತವಾಗ್ಲೂ ನಿನ್ನ ಮನಸ್ಸಿಗೆ ಏನೇ ಘಾಸಿ ಆದರೂ ನನ್ನ ಹತ್ರ ನೀನು ಹೇಳ್ಕೋಬಹುದು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇದರಿಂದ ಶ್ರಾವಣಿಗೆ ತುಂಬಾ ಖುಷಿ ಆಗುತ್ತೆ. ಈಗ ತಾನೇ ಅಪ್ಪನ ನೆನೆಸ್ಕೋತಿದ್ದೆ, ಆದರೆ ಕೊನೆಗೂ ಕೂಡ ಅಪ್ಪನೇ ನನಗೆ ಕಾಲ್ ಮಾಡಿದ್ರು ಅಂತ ಹೇಳಿ ತುಂಬ ಖುಷಿಪಟ್ಟು ಸುಬ್ಬನ ಅಪ್ಕೋತಾಳೆ. ತದನಂತರ ನೋಡಿದ್ಯಾ ಇಷ್ಟೆಲ್ಲ ಆಯಿತು, ಬಟ್ ಅಣ್ಣ ಕುಡ್ದಿರೋ ಸಮಯದಲ್ಲಿ ಈ ರೀತಿ ಶ್ರಾವಣಿ ಜೊತೆ ಮಾತಾಡಿದಾನೆ, ಕುಡಿದಿರೋ ಸಮಯದಲ್ಲೂ ಕೂಡ ಇದೇ ರೀತಿ ಇದ್ರೆ ಎಷ್ಟು ಚೆನ್ನಾಗಿರತ್ತಲ್ವಾ ಅಂತ ಹೇಳಿ ತನ್ನ ಹೆಂಡತಿ ಜೊತೆ ಮಾತನಾಡ್ತಾರೆ ವೀರು ಅವರು ತಮ್ಮ. ತದನಂತರ ವೀರು ಅವರು, ಇಲ್ಲ ಶ್ರಾವಣಿ ನನ್ನ ಮಗಳಲ್ಲ, ನನ್ಗೆ ಗೊತ್ತೇ ಇರಲಿಲ್ಲ ಶ್ರಾವಣಿ ನನ್ನ ಮಗಳಲ್ಲ ಅಂತಕ್ಕಂಥದ್ದು. ನಂದಿನಿ ನನ್ನನ್ನು ಪ್ರೀತಿ ಮಾಡಿದ್ಲು, ಪ್ರೀತಿ ಮಾಡಿ ಮೋಸ ಮಾಡಿ ಪೃಥ್ವಿ ಜೊತೆ ಸಂಬಂಧ ಇಟ್ಕೊಳ್ಳು, ನಿಜಕ್ಕೂ ಕೂಡ ನನಗೆ ಆ ಒಂದು ವಿಷಯ ಘಾಸಿ ಆಯಿತು. ಮಗಳು ಅಂತ ಶ್ರಾವಣಿನ ಅನ್ಕೊಂಡ್ರೆ ಅಕ್ಕ ಹೇಳೋ ತನಕ ಅವಳು ನನ್ನ ಮಗಳಲ್ಲ ಅನ್ನೋದೇ ಗೊತ್ತಿರಲಿಲ್ಲ, ಇಲ್ಲ ಅವಳು ನನ್ನ ಮಗಳಲ್ಲ ಅಂತ ಹೇಳಿ ವೀರು ಅವರು ಅನ್ಕೋತಿದ್ದಾರೆ. ಹಾಗಿದ್ರೆ ಇದೆಲ್ಲವನ್ನ ಕೂಡ ವೀರು ಅವರ ಮನಸ್ಸಲ್ಲಿ ತುಂಬಿರೋದ ವಿಜಯಾಂಬಿಕಾ ವಿಜಯಾಂಬಿಕಾ ಬಂಡವಾಳ ಈಗ ನಂದಿನಿ ಮತ್ತೆ ಪೃಥ್ವಿ ಕೈಯಲ್ಲಿದೆ. Because Padmanabha ಅವರು ಪೃಥ್ವಿಯನ್ನ ಕರ್ಕೊಂಡು ನಂದಿನಿ ಅಮ್ಮನ ಮನೆಗೆ ಹೋಗಿದ್ದಾರೆ. ಈ ಕಡೆ ನಂದಿನಿ ಅಮ್ಮ ಪೃಥ್ವಿ ಅವ್ರನ್ನ ಸತ್ತೋಗಿದ್ರು ಅಂತ ಅನ್ಕೊಂಡಿದ್ರು, ಅಣ್ಣ ಬದುಕಿದ್ರ ನಂಗೆ ತುಂಬಾ ಖುಷಿ ಆಗ್ತದೆ ಅಂದಾಗ ನನಗೂ ಕೂಡ ಗೊತ್ತಿರ್ಲಿಲ್ಲ ಅಮ್ಮ ನೀನು ಈ ರೀತಿಯ ಹೊರಗಡೆ ಇದೆಯಾ ಅಂತ ಖಂಡಿತವಾಗ್ಲು ಅಂತ ಹೇಳಿ ಪೃಥ್ವಿ ಅವರು ಕೂಡ ಹೇಳ್ತಿದ್ದಾರೆ. ಈ ಕಡೆ ಪದ್ಮನಾಭ ಅವರು, ಅಯ್ಯೋ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ನಂದಿನಿ ಅಮ್ಮ, ನಿಜಕ್ಕೂ ಕೂಡ ನಾನು ನಿಮ್ಮ ಹತ್ರ ಹೇಳಬಾರ್ದು ಅಂತಲ್ಲ, ಏನಾದರೂ ಹೆಚ್ಚು ಕಡಿಮೆ ಆಗಿ ಬೇರೆಯವ್ರಿಗೆ ವಿಷಯ ಗೊತ್ತಾಗ್ಬೋದು ಅಂತ ವಿಷಯ ನಿಮ್ಮ ಹತ್ರ ಹೇಳಲಿಲ್ಲ ಅಂತ ಪದ್ಮನಾಭ ಅವರು ಹೇಳಿದಾಗ ಖಂಡಿತ ಇಲ್ಲ, ನನಗೆ ನೀವಿಬ್ರು ಅಣ್ಣ ತಮ್ಮದಿರಿದ್ದಾಗೆ ಅಂತ ಹೇಳ್ತಾರೆ. ಇನ್ನು ಮುಂದೆ ವಿಜಯಾಂಬಿಕ ಆಟ ನಡೆಯೋದಿಲ್ಲ, ಆದಷ್ಟು ಬೇಗ ಆಕೆ ಮುಖವಾಡ ಕಳ್ಸಿ ಬೀಳತ್ತೆ ಅಂತ ಪದ್ಮನಾಭ ಅವರು ಹೇಳ್ತಾರೆ. ಅದಕ್ಕೆ ಸರಿಯಾಗಿ ಪೃಥ್ವಿ ಅವರು ವಿಜಯಾಂಬಿಕೆಗೆ ಕಾಲ್ ಮಾಡಿ, ನಾನು ಪೃಥ್ವಿ ನಿನ್ನ ಆಟ ಏನು ನಡೆಯೋದಿಲ್ಲ, ವೀರು ಮುಂದೆ ನಿನ್ನ ಆಟವನ್ನ ಫುಲ್ ಸ್ಟಾಪ್ ಇಡೋಕೆ ನಾನು ಮತ್ತೆ ನಂದಿನಿ ಬರ್ತಾ ಇದೀವಿ ಅಂತ ಹೇಳ್ತಿದ್ದಾರೆ. ಈ ಕಡೆ ವಿಜಯಾಂಬಿಕಾಗೆ ನಿಜಕ್ಕೂ ಕೂಡ ನಡಕ ಶುರುವಾಗಿದೆ. ಹಾಗಿದ್ರೆ ನಂದಿನಿಯಮ್ಮ ಪೃಥ್ವಿ ಅವರು ವೀರು ಅವರ ಮನೆಗೆ ಎಂಟ್ರಿ ಕೊಟ್ಟು ವಿಜಯಾಂಬಿಕಾ ನಿಜ ಸ್ವರೂಪವನ್ನ ಬಿಚ್ಚಿಡ್ತಾರೆ. ಏನಾಗುತ್ತೆ ಮುಂದಿನ ವಿಡಿಯೋ.